ಹಾಯ್ ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಆ, ಇದು ಒಂಬತ್ತನೇ ತರಗತಿಯ ಗಣಿತ. ಅದರ ಒಳಗಡೆ ಬಹುಪದೋಕ್ತಿಗಳು, ಬಹುಪದೋಕ್ತಿ ಒಳಗಡೆ ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕನ್ನ ನಾವು ಡಿಸ್ಕಸ್ ಮಾಡ್ಕೊತ ಬರ್ತಾ ಇದ್ದೀವಿ. ಈಗಾಗಲೇ ಸಾಕಷ್ಟು ಕ್ವಶನ್ಸ್ಗಳನ್ನ ಹಿಂದಿನ ಎಲ್ಲ ಅಭ್ಯಾಸಗಳನ್ನ ಏನು ಮಾಡಿದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡಿದ್ದೀನಿ. ಇವತ್ತಿನ ಕ್ಲಾಸ್ನಲ್ಲಿ ಈ ಬಹುಪದೋಕ್ತಿಗಳಿಗೆ ಸಂಬಂಧಪಟ್ಟಂತ ಎರಡು ಪಾಯಿಂಟ್ ನಾಲ್ಕು ಒಳಗಡೆ ಅಭ್ಯಾಸ ಕ್ವಶನ್ ನಂಬರ್ ನಾಲ್ಕರಿಂದ ಏನ್ ಮಾಡ್ತೇನಪ್ಪ ಅಂದ್ರೆ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ಕೊತ ಬರ್ತಿರ್ತಾನೆ. ಹಿಂದಿನ ಎಲ್ಲ ಅಭ್ಯಾಸ ಪ್ರಶ್ನೆಗಳು ನಿಮ್ಗೆ ಸರಳಾಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ನಿಮ್ಗೆಲ್ಲ ಪ್ರಶ್ನೆಗಳು ಸಿಗ್ತವೆ. ಹಾಗಾದ್ರೆ ಕ್ವಶನ್ಸ್ನ ನೋಡ್ರಿ, ಸೂಕ್ತವಾದ ನಿತ್ಯ ಸಮೀಕರಣವನ್ನು ಉಪಯೋಗಿಸಿ ಕೆಳಗಿನವುಗಳನ್ನ ವಿಸ್ತರಿಸ್ರಿ ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಇಲ್ಲಿ ನೋಡ್ರಿ, X plus two Y plus four Z square ಅಂತಿದೆ. ಇವನ್ನ ಸಮೀಕರಣಗಳನ್ನ ಬಳಸ್ಕೊಂಡು ಏನ್ ಮಾಡಪ್ಪ ಅಂದ್ರೆ ವಿಸ್ತರಿಸಬೇಕು. ಹಾಗಾದ್ರೆ ಇಲ್ಲಿ ಎಕ್ಸ್ ಅದರದ ಇದಕ್ಕೊಂದು ನಿತ್ಯ ಸಮೀಕರಣ ನಿಮ್ಮ ಪುಸ್ತಕದಲ್ಲಿ ಕೊಟ್ಟಿದ್ದಾನೆ. ಇದು X plus Y plus Z square, X square plus Y square plus Z square plus two X Y plus two Y Z plus two Z X ಅಂತೇಳಿ ಕರಿತೀವಿ. ಇದೊಂದು ಸಮೀಕರಣ ನಿಮ್ಮ ಪುಸ್ತಕದಲ್ಲಿ ಕೊಟ್ಟಿದ್ದಾನೆ. ಇದೇ ಸಮೀಕರಣ ಒಳಗಡೆ ಎಕ್ಸ್ ಇದ್ದ ಜಾಗದಲ್ಲಿ ನಾವು ಏನ್ ಹಾಕ್ಬೇಕಪ್ಪ ಅಂದ್ರೆ ಇಲ್ಲಿ ಎಕ್ಸ್ ಇದೆ ಹಾಕ್ರಿ, ವೈ ಇದ್ದಲ್ಲಿ ಏನ್ ಹಾಕ್ರಪ್ಪ ಅಂದ್ರೆ ಟೂ ವೈ ಹಾಕ್ರಿ, ಫೋರ್ ಜೆಡ್ ಜೆಡ್ ಇದ್ದಲ್ಲಿ ಏನ್ ಹಾಕ್ಬೇಕಪ್ಪ ಅಂದ್ರೆ ಫೋರ್ ಜೆಡ್ ಸ್ಕ್ವೇರ್ನ ಹಾಕ್ಬೇಕು. ಹಾಗಾದ್ರೆ ಎಕ್ಸ್ ಇದ್ದಲ್ಲಿ ಎಕ್ಸ್ ಸ್ಕ್ವೇರ್ ಹಾಕ್ತಾ ಇದೀನಿ, ವೈ ಇದ್ದಲ್ಲಿ ಟೂ ವೈ ಟೂ ವೈನ ಹಾಕ್ತಾ ಇದ್ದೀನಿ, ಟೂ ವೈ ಸ್ಕ್ವೇರ್ ಇದೆ ಸ್ಕ್ವೇರ್ ಹಾಕ್ತಾ ಇದ್ದೀನಿ, ಪ್ಲಸ್ ಟೂ ಇದ್ದಲ್ಲಿ ನೆಕ್ಸ್ಟ್ ಏನಪ್ಪ ಅಂದ್ರೆ ಇಲ್ಲಿ ಆ, ಏನಪ್ಪ ಅಂದ್ರೆ ಜೆಡ್ ಇದ್ದಲ್ಲಿ ಫೋರ್ ಜೆಡ್ ಸ್ಕ್ವೇರ್ನ ಹಾಕ್ತಾ ಇದ್ದೀನಿ, ಪ್ಲಸ್ ಟೂ ಎಕ್ಸ್ ವೈ ಅಂದರೆ ಟೂ ಅಂತ ಕಾಮನ್ ಇದೆ, ಎಕ್ಸ್ ಇದ್ದಲ್ಲಿ ಮತ್ತೆ ಎಕ್ಸ್ನ ಹಾಕ್ಬೇಕಾಗ್ತದೆ, ನೆಕ್ಸ್ಟ್ ವೈ ಇದ್ದಲ್ಲಿ ಟೂ ವೈನ ಹಾಕ್ಬೇಕಾಗ್ತದೆ, ನೆಕ್ಸ್ಟ್ ಪ್ಲಸ್ ಹೊಳ್ಳಿ ಟೂ ಇದ್ದಲ್ಲಿ ಟೂನ ಹಾಕ್ರಿ, ವೈ ಇದ್ದಲ್ಲಿ ಟೂ ವೈನ ಹಾಕ್ರಿ, ಜೆಡ್ ಇದ್ದಲ್ಲಿ ಫೋರ್ ಜೆಡ್ ಸ್ಕ್ವೇರ್ನ ಹಾಕ್ರಿ, ಪ್ಲಸ್ ಇಲ್ಲಿ ಟೂ ಐತಿ ಟೂನ ಹಾಕ್ರಿ, ಜೆಡ್ ಇದ್ದಲ್ಲಿ ಫೋರ್ ಜೆಡ್ ಸ್ಕ್ವ ಫೋರ್ ಜೆಡ್ನ ಹಾಕ್ರಿ, ಎಕ್ಸ್ ಇದ್ದಲ್ಲಿ ಎಕ್ಸ್ನ ಹಾಕ್ರಿ. ಹಾಕಿ ನೆಕ್ಸ್ಟ್ ಇಲ್ಲಿ ಮತ್ತೆ ಬಿಡಿಸ್ಬೇಕಾಗ್ತದೆ. ಎಕ್ಸ್ ಸ್ಕ್ವೇರ್ ಅಂದ್ರೆ ಎಕ್ಸ್ ಸ್ಕ್ವೇರ್ನ ಆಗ್ತದೆ, ಟೂ ವೈ ಸ್ಕ್ವೇರ್ ಅಪ್ಪ ಅಂದ್ರೆ ಟೂ ವೈ ಸ್ಕ್ವೇರ್ ಅಪ್ಪ ಅಂದ್ರೆ ಎರಡು ವರ್ಗ ನಾಲ್ಕು, ನಾಲ್ಕು ವೈ ಸ್ಕ್ವೇರ್ ಆಗ್ತದೆ, ಪ್ಲಸ್ ನಾಲ್ಕರ ವರ್ಗ ಹದಿನಾರು, ಜೆಡ್ ಅಂದ್ರೆ ಜೆಡ್ ಸ್ಕ್ವೇರ್ ಆಗ್ತದೆ. ನೆಕ್ಸ್ಟ್ ಎರಡು ಎರಡಲೆ ನಾಲ್ಕು, ನಾಲ್ಕು ಎಕ್ಸ್ ಇಂಟು ವೈ ಅಂದ್ರೆ ಎಕ್ಸ್ ವೈ ಆಗ್ತದೆ. ನೆಕ್ಸ್ಟ್ ಎರಡು ಎರಡಲೆ ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು, ನೆಕ್ಸ್ಟ್ ವೈ ಇಂಟು ಜೆಡ್ ಅಂದ್ರೆ ಇದು ಬರೀ ಜೆಡ್ ಇದು, ಹಾಂ ವೈ ಜೆಡ್ ಆಗ್ತದೆ, ಪ್ಲಸ್ ಎರಡು ನಾಲ್ಕಲೆ ಎಂಟು, Z into X Z X. ಈ ಥರ ಇದನ್ನು ನೀವು ಸಮೀಕರಣವನ್ನು ಉಪಯೋಗಿಸ್ಕೊಂಡು ಲೆಕ್ಕಗಳನ್ನು ಬಿಡಿಸ್ಬೇಕಾಗ್ತದೆ. ಇದು ಫಸ್ಟ್ ಕ್ವಶನ್ಸು. ಇದೇ ರೀತಿಯಾಗಿ ಇಲ್ಲಿ ಎರಡನೇ ಪ್ರಶ್ನೆ ಯಾವ ಥರ ಇದೆ ಅಂತೇಳಿ ನೋಡ್ರಿ. Two X minus Y plus Z square ಅಂತಿದೆ. ಹಾಗಾದ್ರೆ ಇಲ್ಲಿ ಎಕ್ಸ್ ಇದ್ದಲ್ಲಿ ಟು ಟೂ ಎಕ್ಸ್ನ ಹಾಕ್ರಿ, ವೈ ಇದ್ದಲ್ಲಿ ಮೈನಸ್ ವೈ ಇದೆ, ಜೆಡ್ ಇದ್ದಲ್ಲಿ ಇಲ್ಲಿ ಏನಿದೆಪ್ಪ ಅಂದ್ರೆ ಜೆಡ್ ಇದೆ, ಹೌದಾ?
ಹಾಗಾದರೆ ಎಕ್ಸ್ ಸ್ಕ್ವೇರ್ ಇದೆ, ಆ, ಇದೇ ಸಮೀಕರಣವನ್ನು ಸೇಮ್ ಸಮೀಕರಣಗಳನ್ನು ಬರೀರಿ. ಎಕ್ಸ್ ಸ್ಕ್ವೇರ್ ಇದ್ದಲ್ಲಿ ಟೂ ಎಕ್ಸ್ ಸ್ಕ್ವೇರ್ನ ಹಾಕ್ರಿ, ವೈ ಸ್ಕ್ವೇರ್ ಇದ್ದಲ್ಲಿ ವೈ ಸ್ಕ್ವೇರ್ನ ಹಾಕ್ರಿ, ಹಾಂ ವೈ ಸ್ಕ್ವೇರ್ ಇದ್ದಲ್ಲಿ ಮೈನಸ್ ವೈ ಸ್ಕ್ವೇರ್ನ ಹಾಕ್ರಿ, ಜೆಡ್ ಇದ್ದಲ್ಲಿ ಏನಪ್ಪ ಅಂದ್ರೆ ಜೆಡ್ ಸ್ಕ್ವೇರ್ನ ಹಾಕ್ರಿ, ಪ್ಲಸ್ ಟೂ ಇದ್ದಲ್ಲಿ ಟೂ, ಎಕ್ಸ್ ಇದ್ದಲ್ಲಿ ಟೂ ಎಕ್ಸ್, ನೆಕ್ಸ್ಟ್ ವೈ ಇದ್ದಲ್ಲಿ ಮೈನಸ್ ವೈ ಇದೆ, ಮೈನಸ್ ವೈ, ಜೆಡ್ ಇದ್ದಲ್ಲಿ ಆ, ಮತ್ತೆ ಇದೇನಪ್ಪ ಅಂದ್ರೆ ಟೂ, ವೈ ಇದ್ದಲ್ಲಿ ಮೈನಸ್ ವೈ, ಜೆಡ್ ಇದ್ದಲ್ಲಿ ಜೆಡ್, ಪ್ಲಸ್ ಹಾಂ ಟೂ ಇದ್ದಲ್ಲಿ ಟೂ ಹಾಕ್ರಿ, ಜೆಡ್ ಇದ್ದಲ್ಲಿ ಜೆಡ್, ಎಕ್ಸ್ ಇದ್ದಲ್ಲಿ ಟೂ ಎಕ್ಸ್ ಬರ್ತದೆ. ಇದೇ ಸಮೀಕರಣವನ್ನು ನೀವು ಹಾಕೋಬೇಕು, ಹಾಕೊಂಡು ಗುಣಿಸ್ಬೇಕು. ಟೂ ಎಕ್ಸ್ ಸ್ಕ್ವೇರ್ ಅಂದ್ರೆ ಫೋರ್ ಎಕ್ಸ್ ಸ್ಕ್ವೇರ್ ಆಗ್ತದೆ, ವೈ ಸ್ಕ್ವೇರ್ ವೈ ಸ್ಕ್ವೇರ್ ಅಂದರೆ Y into Y Y square ಆಗ್ತದೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ, ಹೀಗಾಗಿ ಪ್ಲಸ್ ವೈ ಸ್ಕ್ವೇರ್ ಆಗ್ತದೆ, ಜೆಡ್ ಸ್ಕ್ವೇರ್ ಪ್ಲಸ್ ಎರಡು ಎರಡೇ ನಾಲ್ಕು, ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ, ನಾಲ್ಕು ಎರಡು ಎರಡೇ ನಾಲ್ಕು, ಎಕ್ಸ್ ಇಂಟು ವೈ ಅಂದರೆ minus four X Y. Next two ಅಂದರೆ two Y Z, plus into minus minus two Y Z ಆಗ್ತದೆ, plus plus into plus plus ಆಗ್ತದೆ, ಎರಡು ಎರಡೇ ನಾಲ್ಕು, Z into X Z X, ಈ ಥರ ನೀವು ಇದನ್ನ ಸಮೀಕರಣವನ್ನು ಬರಿಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ ಮೂರು ಯಾವ ಥರ ಇದೆ ಅಂತೇಳಿ ನೋಡ್ರಿ. ಇದೇ ಪ್ರಶ್ನೆ ಒಳಗಡೆ minus two X plus three Y plus two Z square ಅಂತಿದೆ, ಹೌದಾ? ಹಾಗಾದರೆ ಸೇಮ್ ಅದೇ ಸಮೀಕರಣವನ್ನು ಬರ್ಕೊಂಡಿದ್ದೀನಿ. ಬರ್ಕೊಂಡ್ ಕೇಸಂತ್ರ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದ್ರೆ ಎಕ್ಸ್ ಇದ್ದಲ್ಲಿ ಮೈನಸ್ ಟು ಎಕ್ಸ್ ಹಾಕಬೇಕು, ವೈ ಇದ್ದಲ್ಲಿ ಪ್ಲಸ್ ತ್ರೀ ವೈ ಹಾಕಬೇಕು, ಜೆಡ್ ಟೂ ಜೆಡ್ ಇದ್ದಲ್ಲಿ ಟೂ ಜೆಡ್ ಸ್ಕ್ವೇರ್ನ ಹಾಕ್ರಿ. ಹಾಕಿ ಇದೇ ವ್ಯಾಲ್ಯೂಗಳನ್ನು ಹಾಕೋದು ಬರ್ರಿ. ಎಕ್ಸ್ ಸ್ಕ್ವೇರ್ ಇದ್ದಲ್ಲಿ minus two X square, Y ಇದ್ದಲ್ಲಿ plus three Y square, Z ಇದ್ದಲ್ಲಿ ಏನು ಹಾಕ್ಬೇಕಪ್ಪ ಅಂದ್ರೆ ಟೂ ಜೆಡ್ ಸ್ಕ್ವೇರ್ನ ಹಾಕ್ರಿ. ಸೇಮ್ ಪ್ಲಸ್ ಇಲ್ಲಿ ಟೂ ಇರ್ತದೆ, ವೈ ಇದ್ದಲ್ಲಿ ತ್ರೀ ವೈನ ಹಾಕ್ಬೇಕು, ಹಾಂ ತ್ರೀ ವೈನ ಹಾಕ್ಬೇಕು, ಜೆಡ್ ಇದ್ದಲ್ಲಿ ಏನು ಹಾಕ್ಬೇಕಪ್ಪ ಅಂದ್ರೆ ಟೂ ಜೆಡ್ನ ಹಾಕೋತ ಹೋಗ್ಬೇಕು. ಅದೇ ಥರ ಸೇಮ್ನ ಎಲ್ಲವಕ್ಕೂ ಏನು ಮಾಡಿದ್ದೀನಪ್ಪ ಅಂದ್ರೆ ಫಿಲ್ ಮಾಡ್ಕೊತ ಬಂದಿದ್ದೀನಿ ಸಮೀಕರಣವನ್ನು. ಸಮೀಕರಣ ಫಿಲ್ ಮಾಡ್ಕೊತ ಬಂದಾಗ ಇಲ್ಲಿ ಇಲ್ಲಿ ಮತ್ತೆ ಇಲ್ಲಿ ಗ್ಯಾಪ್ ಆಗಲಂತ ಇಲ್ಲಿ ಮುಂದೆ ಬರ್ದಿರ್ತೀನಿ ನೋಡ, ಇದು ಕೊನೆಯದು. ಯಾಕಪ್ಪ ಅಂದ್ರೆ ಟೂ ಜೆಡ್ ಇದ್ದಲ್ಲಿ ಟೂ ಜೆಡ್ ಪ್ಲಸ್ ಎಕ್ಸ್ ಇದ್ದಲ್ಲಿ ಮೈನಸ್ ಟು ಎಕ್ಸ್, ಕೆಳಗಡೆ ಬರ್ ಇದನ್ನ ಫುಲ್ಲ ನೀವು ಒಂದೇ ಸೈಡ ಬರ್ಕೋಬೇಕು. ನೆಕ್ಸ್ಟ್ ಗುಣಿಸ್ಬೇಕು, ಮೈನಸ್ ಐತಿದು ಟೂ ಇಂಟು ಟು ಟೂ, ಎರಡು ಎರಡೇ ನಾಲ್ಕು, ಹಾಗಾದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ, ಫೋರ್ ಎಕ್ಸ್ ಸ್ಕ್ವೇರ್ ಆಗ್ತದೆ, ಪ್ಲಸ್ ಮೂರು ವರ್ಗ ಒಂಬತ್ತು ವೈ ಸ್ಕ್ವೇರ್ ಆಗ್ತದೆ, ಎರಡರ ವರ್ಗ ನಾಲ್ಕು ಜೆಡ್ ಸ್ಕ್ವೇರ್ ಆಗ್ತದೆ. ಇಲ್ಲಿ ಪ್ಲಸ್ ಇಂಟು ಮೈನಸ್ ಎರಡು ಎರಡೇ ನಾಲ್ಕು, ಎರಡು ಎರಡೇ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ಹಾಗಾದರೆ ಹನ್ನೆರಡು ಎಕ್ಸ್ ವೈ ಆಗ್ತದೆ, ಎಕ್ಸ್ ವೈ ಪ್ಲಸ್ ಎರಡು ಮೂರಲೆ ಆರು, ಆರು ಎರಡಲೆ ಹನ್ನೆರಡು, ಇಲ್ಲಿ ಎರಡು ಇದೆ, ಹಾಂ ಹನ್ನೆರಡು ವೈ ಜೆಡ್ ಇದೆ, ವೈ ಜೆಡ್ ಆಗ್ತದೆ. ನೆಕ್ಸ್ಟ್ ಎರಡು ಎರಡಲೆ ನಾಲ್ಕು, ನಾಲ್ಕು ಎರಡಲೆ ಎಂಟು, plus into minus minus X Z ಇದೆ, ಎಕ್ಸ್ ಜೆಡ್ ಅಂತೇಳಿ ನಾವು ಇದನ್ನು ಬರೆದಿದ್ದೀವಿ. ಓಕೆ, ಇನ್ನು ನೆಕ್ಸ್ಟು ಏನಿದೆಯಪ್ಪ ಅಂತ ನೋಡ್ಬಿಟ್ಟು ಬಂದಾಗ ಕ್ವಶನ್ ನಂಬರ್ ನಾಲ್ಕು, Three A minus seven B minus C square ಅಂತಿದೆ. ಹಾಗಾದರೆ ಎಕ್ಸ್ ಇದ್ದಲ್ಲಿ ತ್ರೀ ಎ ಅನ್ನು ಹಾಕ್ರಿ, ವೈ ಇದ್ದಲ್ಲಿ ಮೈನಸ್ ಸೆವೆನ್ ಬಿ ಹಾಕ್ರಿ, ಸಿ ಇದ್ದಲ್ಲಿ ಮೈನಸ್ ಸಿ ಇದ್ದೇನೆ ಅದನ್ನೇ ಹಾಕ್ರಿ. ಸೇಮ್ ಸಮೀಕರಣವನ್ನು ಬರ್ಕೊಳ್ರಿ. ಎಕ್ಸ್ ಇದ್ದಲ್ಲಿ ತ್ರೀ ಎ ಸ್ಕ್ವೇರ್ನ ಹಾಕ್ರಿ, ಪ್ಲಸ್ ವೈ ಇದ್ದಲ್ಲಿ ಸೆವ ಮೈನಸ್ ಸೆವೆನ್ ಬಿ ಸ್ಕ್ವೇರ್ನ ಹಾಕಬೇಕು. ನೆಕ್ಸ್ಟ್ ಸಿ ಇದ್ದಲ್ಲಿ ಇಲ್ಲಿ ಏನಿದೆಪ್ಪ ಅಂದ್ರೆ ಜೆಡ್ ಇದ್ದಲ್ಲಿ ಏನು ಹಾಕ್ಬೇಕಪ್ಪ ಅಂದ್ರೆ ಸಿ ಸ್ಕ್ವೇರ್ ಐತಿ, ಸಿ ಸ್ಕ್ವೇರ್ನ ಹಾಕ್ರಿ, ಪ್ಲಸ್ ಟು ಎಕ್ಸ್ ಇದ್ದಲ್ಲಿ ತ್ರೀ ಎ, ವೈ ಇದ್ದಲ್ಲಿ minus seven B, next two Y ಇದ್ದಲ್ಲಿ ಮೈನಸ್ ಸೆವೆನ್ ಬಿ, ಜೆಡ್ ಇದ್ದಲ್ಲಿ minus C, next two Z ಇದ್ದಲ್ಲಿ ಮೈನಸ್ ಸಿ, ಎಕ್ಸ್ ಇದ್ದಲ್ಲಿ ತ್ರೀ ಎ. ಇದನ್ನು ಗುಣಿಸ್ರಿ. ಮೂರು ವರ್ಗ ಎಷ್ಟಪ್ಪ ಅಂದ್ರೆ ಒಂಬತ್ತು ಎ ಸ್ಕ್ವೇರ್ ಇದೆ. ಇದು ಮೈನಸ್ ಐತಿ, ಮೈನಸ್ ಮೈನಸ್ ಏನಾಗ್ತಾವಪ್ಪ ಅಂದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದ. ಏಳರ ವರ್ಗ ನಲವತ್ತೊಂಬತ್ತು, ಬಿ ಇದೆ ಬಿ ಸ್ಕ್ವೇರ್ ಆಗ್ತದ. ಸಿ ಸ್ಕ್ವೇರ್ ಅಂದರೆ minus into minus C into minus C plus C ಆಗ್ತದ. ಹೀಗಾಗಿ ಸಿ ಸ್ಕ್ವೇರ್ ಮೈನಸ್ ಎರಡು ಮೂರಲೆ ಆರು, ಹೌದಾ, ಆರು ಏಳೆ ನಲವತ್ತ ಎರಡು, A into B A B ಆಗ್ತದ. ನೆಕ್ಸ್ಟ್ ಎರಡು ಏಳೆ ಹದಿನಾಲ್ಕು, ಹದಿನಾಲ್ಕು ಇಂಟು ಸಿ ಅಂದ್ರೆ ಇಲ್ಲಿ ನೋಡ್ರಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದ, ಹದಿನಾಲ್ಕು ಬಿ ಸಿ ಆಗ್ತದೆ. ನೆಕ್ಸ್ಟ್ ಎರಡು ಮೂರಲೆ ಆರು, ಇಲ್ಲಿ ಮೈನಸ್ ಐತಿ, ಒಂದು ಪ್ಲಸ್ ಐತಿ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದ. ಹೀಗಾಗಿ ಎರಡು ಮೂರಲೆ ಆರು ಎ ಸಿ ಅಂತೇಳಿ ನೀವು ಇದನ್ನು ಬರಿಬೇಕಾಗ್ತದ. ಇದು ಫಸ್ಟ್ ಕ್ವಶನ್ಸ್ ನಾಲ್ಕನೇ ಇದ್ರೊಳಗಡೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಏ ಸಾರಿ, ಇನ್ನು ಎರಡು ಕ್ವಶನ್ಸ್ಗಳಿದಾವೆ ನಾಲ್ಕನೇದ್ರೊಳಗಡೆ. Minus two X plus five Y minus three Z square ಅಂತಿದೆ, ಹೌದಾ. Next X plus Y plus Z square, X square plus Y square plus Z square ಅಂದ್ರೆ ಸೇಮ್ ಸಮೀಕರಣವನ್ನು ಬರೀರಿ. ಬರೆದು minus two X plus Y plus five Y minus three Z ಅಂತಿದೆ. ಎಕ್ಸ್ ಸ್ಕ್ವೇರ್ ಇದ್ದಲ್ಲಿ ಮೈನಸ್ ಟು ಎಕ್ಸ್ನ ಹಾಕ್ರಿ, ವೈ ಸ್ಕ್ವೇರ್ ಇದ್ದಲ್ಲಿ ಫೈವ್ ವೈ ಸ್ಕ್ವೇರ್ನ ಹಾಕ್ರಿ, ಜೆಡ್ ಸ್ಕ್ವೇರ್ ಇದ್ದಲ್ಲಿ ಮೈನಸ್ ತ್ರೀ ಜೆಡ್ ಸ್ಕ್ವೇರ್ನ ಹಾಕ್ರಿ, ಪ್ಲಸ್ ಟೂ ಇದ್ದಲ್ಲಿ ಟೂ, ಎಕ್ಸ್ ಇದ್ದಲ್ಲಿ minus two X, next Y ಇದ್ದಲ್ಲಿ ಏನು ಹಾಕ್ರಪ್ಪ ಅಂದ್ರೆ ಪ್ಲಸ್ ವೈ ಫೈವ್ ವೈ ಹಾಕ್ರಿ, ಪ್ಲಸ್ ಟೂ ಇದ್ದಲ್ಲಿ ಟೂ ಹಾಕ್ರಿ, ನೆಕ್ಸ್ಟ್ ವೈ ಇದ್ದಲ್ಲಿ ಫೈವ್ ವೈನ ಜೆಡ್ ಇದ್ದಲ್ಲಿ minus three Z, next two ಇದ್ದಲ್ಲಿ ಟೂ ಹಾಕ್ರಿ, ಜೆಡ್ ಇದ್ದಲ್ಲಿ ಮೈನಸ್ ತ್ರೀ ಜೆಡ್ ಹಾಕ್ರಿ, ಎಕ್ಸ್ ಇದ್ದಲ್ಲಿ ಏನಪ್ಪ ಅಂದ್ರೆ ಮೈನಸ್ ಟು ಎಕ್ಸ್ನ ಹಾಕ್ರಿ. ಹಾಕಿ ಎರಡರ ವರ್ಗ ನಾಲ್ಕು, ಇದು ಮೈನಸ್ ಇದ್ದಪ್ಪ ಅಂದ್ರೆ ಪ್ಲಸ್ ಆಗಿರ್ತದೆ. ಐದರ ವರ್ಗ ಇಪ್ಪತ್ತೈದು ವೈ ಸ್ಕ್ವೇರ್ ಆಗ್ತದೆ, ಮೈನಸ್ ಮೂರು ವರ್ಗ ಎಷ್ಟಪ್ಪ ಅಂದ್ರೆ ಒಂಬತ್ತು ಜೆಡ್ ಸ್ಕ್ವೇರ್ ಆಗ್ತದೆ. ಎರಡು ಎರಡಲೆ ನಾಲ್ಕು, ನಾಲ್ಕೈದಲೆ ಇಪ್ಪತ್ತು, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ, ಎಕ್ಸ್ ವೈ ಆಗ್ತದೆ. ಎರಡು ಐದಲೆ ಹತ್ತು, ಹತ್ತು ಮೂರಲೆ ಮೂವತ್ತು, ವೈ ಜೆಡ್ ಇದೆ, ವೈ ಜೆಡ್ಡು. ನೆಕ್ಸ್ಟ್ ಎರಡು ಮೂರಲೆ ಆರು, ಆರು ಎರಡಲೆ ಹನ್ನೆರಡು, minus minus into minus plus ಆಗ್ತದೆ, ಪ್ಲಸ್ ಹನ್ನೆರಡು ಜೆಡ್ ಎಕ್ಸ್ ಆಗ್ತದೆ. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತೇಳಿ ನೋಡ್ರಿ. ಇದರಾಗ ಆರು, ಕ್ವಶನ್ ನಂಬರ್ ಆರು ಯಾವ ಥರ ಇದೆ ನೋಡ್ರಿ. ಒಂದು ಬೈ ಎ ಮೈನಸ್ ಒಂದು ಬೈ ಬಿ ಪ್ಲಸ್ ಒಂದು ಸ್ಕ್ವೇರ್ ಇದೆ. ಹಾಗಾದರೆ ಸೇಮ್ ಸಮೀಕರಣವನ್ನು ಬರ್ಕೊಡ್ರಿ. ಬರ್ಕೊಂಡು ಕೃಷ್ಣಂತ್ರ ಎಕ್ಸ್ ಇದ್ದಲ್ಲಿ one by four A minus one by two B plus one. ಹಾಗಾದರೆ ಎಕ್ಸ್ ಸ್ಕ್ವೇರ್ ಇದ್ದಲ್ಲಿ one by four A square ಹಾಕ್ರಿ, ಪ್ಲಸ್ ಮೈ ಇಲ್ಲಿ ವೈ ಸ್ಕ್ವೇರ್ ಇದ್ದಲ್ಲಿ minus one by two b ಸ್ಕ್ವೇರ್ನ ಹಾಕ್ರಿ, ಜೆಡ್ ಇದ್ದಲ್ಲಿ ಒನ್ ಸ್ಕ್ವೇರ್ನ ಹಾಕ್ರಿ. Next two one by four x ಇದ್ದಲ್ಲಿ ವೈ ಇದ್ದಲ್ಲಿ ಏನಪ್ಪ ಅಂದ್ರೆ minus one by two b, next plus two y ಇದ್ದಲ್ಲಿ minus one by two b, next z ಇದ್ದಲ್ಲಿ ಒನ್ ಸ್ಕ್ವೇರ್, ಸಾರಿ ಒಂದು ಅಷ್ಟೇ ಬರೀಬೇಕು, ಸ್ಕ್ವೇರ್ ಎಲ್ಲ ಇಲ್ಲಿ ವೈ ಸ್ಕ್ವೇರ್ ಇರಂಗಿಲ್ಲ, ಒಂದು. ನೆಕ್ಸ್ಟ್ ಟೂ ಇದೆ ಟೂ, ನೆಕ್ಸ್ಟ್ ಜೆಡ್ ಇದ್ದಲ್ಲಿ ಒಂದು ಪ್ಲಸ್ ಎಕ್ಸ್ ಇದ್ದಲ್ಲಿ ಒನ್ ಬೈ ಫೋರ್ ಎ. ಇಲ್ಲಿ ನೋಡ್ರಿ, ನೆಕ್ಸ್ಟ್ ಇಲ್ಲಿ ಒಂದರ ವರ್ಗ ಅಂದರೆ ಒಂದು ಇಂಟು ಎ ಅಂದರೆ ಒಂದು ಎ, ಒಂದು ಎ ಸ್ಕ್ವೇರ್ ಅಂದರೆ ಎ ಸ್ಕ್ವೇರ್ನೇ ಆಗ್ತದೆ. ನಾಲ್ಕರ ವರ್ಗ ಎಷ್ಟಪ್ಪ ಅಂದ್ರೆ ಹದಿನಾರು ಪ್ಲಸ್ ಮೈನಸ್ ಇಲ್ಲಿ ಮೈನಸ್ ಒಂದು ಐತಿ, ಮೈನಸ್ ಒಂದು ಇಂಟು ಮೈನಸ್ ಒಂದು ಅಂದ್ರೆ ಪ್ಲಸ್ ಒಂದು ಆಗ್ತದೆ. ಹೀಗಾಗಿ ಒಂದು ಇಂಟು ಬಿ ಅಂದ್ರೆ ಬಿ ಸ್ಕ್ವೇರ್ ಆಗ್ತದೆ, ಎರಡರ ವರ್ಗ ನಾಲ್ಕು ಪ್ಲಸ್ ಒನ್ ಸ್ಕ್ವೇರ್ ಅಂದ್ರೆ ಒಂದು. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇದ್ರ ಒಳಗಡೆ ನಾನು ಏನು ಕ್ಯಾನ್ಸಲ್ ಮಾಡಿದ್ನಪ್ಪ ಅಂದ್ರೆ ಈ ಎರಡು ಈ ಎರಡು ಗೆಟ್ ಕ್ಯಾನ್ಸಲ್ ಮಾಡಿದ್ನಿ. ನೆಕ್ಸ್ಟ್ ಇದು ಏನು ಉಳಿತದಪ್ಪ ಅಂದರೆ one a into b a b ಉಳಿತದ, ಕೆಳಗಡೆ ಎಷ್ಟೈತಿ ನಾಲ್ಕು ಐತಿ ನಾಲ್ಕು. ನೆಕ್ಸ್ಟ್ ಮೈನಸ್ ಇಲ್ಲಿ ನೋಡ್ರಿ, ಇದು ಎರಡು ಇದು ಎರಡು ಗೆಟ್ ಕ್ಯಾನ್ಸಲ್ ಆಗ್ತದೆ, ಮೈನಸ್ ಬಿ ಉಳಿತದೆ ಅಂದ್ರೆ ಒಂದು ಬಿ ಉಳಿತದೆ. ನೆಕ್ಸ್ಟ್ ಇಲ್ಲಿ ನೋಡ್ರಿ ಒಂದರ ಇದು ಒಂದು. ನೆಕ್ಸ್ಟ್ ಇಲ್ಲಿ ನೋಡ್ರಿ ಇದು ಎರಡು ಇದು ನಾಲ್ಕು, ಎರಡು ಒಂದು ಎರಡು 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 ನಾಲ್ಕು ಕ್ಯಾನ್ಸಲ್ ಆಗ್ತದೆ. ಒಂದು ಇಂಟು ಅಂದರೆ ಒಂದು ಎ ಆಗ್ತದೆ, ಡಿವೈಡೆಡ್ ಬೈ ಇಲ್ಲಿ ಟೂ ಐತಿ, ಟೂನ ಇಲ್ಲಿ ಬರಿಬೇಕಾಗ್ತದೆ. ಬರೆದಾದ ನಂತರ ನೆಕ್ಸ್ಟ್ ಇಷ್ಟೇ ಬರೆದ್ರೆ ಆನ್ಸರ್ ಮುಗೀತು. ಒಂದು ವೇಳೆ ನಮ್ಗೆ ಪದಗಳನ್ನು ಸೇಮ್ ಸಿಂಗಲ್ ಆಗಿ ಉಳಿಬೇಕಾಗಿತ್ತಪ್ಪ ಅಂದ್ರೆ ಇಲ್ಲಿ ಕೆಳಗಡೆ ಎಷ್ಟೈತಿ, ಇಲ್ಲಿ ಹದಿನಾರು ಐತಾ, ಹೀಗಾಗಿ ನಾಲ್ಕು ಹದಿನಾರರಿಂದ ಭಾಗಾಕಾರ ಆಗ್ತದೆ, ಎರಡು ಹದಿನಾರರಿಂದ ಭಾಗಾಕಾರ ಆಗ್ತದೆ. ಹಾಗೆ ಎಲ್ಲ ಪದಗಳಿಗೆ ಹದಿನಾರರಿಂದ ಏನು ಮಾಡಬೇಕಪ್ಪ ಅಂದ್ರೆ ನೀವು ಗುಣಿಸ್ಬೇಕಾಗ್ತದೆ. ಹಾಗಾದರೆ ಎ ಸ್ಕ್ವೇರ್ ಡಿವೈಡೆಡ್ ಬೈ ಹದಿನಾರು ಇಂಟು ಹದಿನಾರು plus b squ b square divided by four into ಹದಿನಾರು, ಒಂದು ಇಂಟು ಹದಿನಾರು minus a b divided by four into ಹದಿನಾರು ಮೈನಸ್ ಬಿ ಇಂಟು ಹದಿನಾರು minus one by two a into ಹದಿನಾರು. ಅವಾಗ ನೋಡಿರಿ ಹದಿನಾರು ಹದಿನಾರು ಗೆಟ್ ಕ್ಯಾನ್ಸಲ್ ಆಗ್ತದೆ, ಎ ಸ್ಕ್ವೇರ್ ಉಳಿತದೆ. ನಾಲ್ಕು ಒಂದೇ ನಾಲ್ಕು, ನಾಲ್ಕು ನಾಲ್ಕು ಹದಿನಾರು. ನೆಕ್ಸ್ಟ್ ನಾಲ್ಕು ಬಿ ಸ್ಕ್ವೇರ್ ಅಂದ್ರೆ ಫೋರ್ ಬಿ ಸ್ಕ್ವೇರ್ ಆಗ್ತದೆ. ಒಂದು ಇಂಟು ಹದಿನಾರು ಅಂದ್ರೆ ಒಂದು ಹದಿನಾರು ಆಗ್ತದೆ. ನಾಲ್ಕು ಒಂದೇ ನಾಲ್ಕು, ನಾಲ್ಕು ನಾಲ್ಕು ಹದಿನಾರು. ನಾಲ್ಕು ಇಂಟು ಎ ಬಿ ಅಂದ್ರೆ ಫೋರ್ ಎ ಬಿ ಆಗ್ತದೆ. ನೆಕ್ಸ್ಟ್ ಮೈನಸ್ ಬಿ ಇಂಟು ಹದಿನಾರು ಅಂದ್ರೆ ಹದಿನಾರು ಬಿ ಆಗ್ತದೆ. ಎರಡು ಒಂದೇ ಎರಡು, ಎರಡು ಎಂಟ್ಲೆ ಹದಿನಾರು, ಹ್ಞೂ ಎಂಟು ಇಂಟು ಒಂದು ಅಂದ್ರೆ ಎಂಟು ಎ ಆಗ್ತದೆ. ಇಲ್ಲಿ ತನಕ ನೀವೇನು ಮಾಡ್ಬೇಕಪ್ಪ ಅಂದ್ರೆ ಇದನ್ನು ಬಿಡಿಸ್ಬೇಕಾಗ್ತದೆ. ಇದು ಪ್ರಶ್ನೆ ಸಂಖ್ಯೆ ನಾಲ್ಕು. ಹಾಗಾದ್ರೆ ಕ್ವಶನ್ ನಂಬರ್ ಐದು ಏನಿದೆ ನೋಡ್ರಿ, ಅಪವರ್ತಿಸಿ ಅಂತೇಳಿದೆ. ಹಾಗಾದ್ರೆ ಅಪವರ್ತಿಸಿ ಒಳಗಡೆ ಇಲ್ಲಿ ಒಂದು ಕ್ವಶನ್ಸ್ ಇದೆ, four x square plus nine y square ಹದಿನಾರು ಜೆಡ್ ಸ್ಕ್ವೇರ್ ಪ್ಲಸ್ ಹನ್ನೆರಡು ಎಕ್ಸ್ ವೈ ಮೈನಸ್ ಇಪ್ಪತ್ನಾಲ್ಕು ವೈ ಜೆಡ್ ಮೈನಸ್ ಹದಿನಾರು ಎಕ್ಸ್ ಜೆಡ್ ಅಂತಿದೆ. ಹಾಗಾದ್ರೆ ಆಗಳ ಏನು ಮಾಡ್ತಿದ್ರು, ಈ ಥರ ಕೊಡ್ತಿ ನಾವು ಈ ಥರ ಕೊಡ್ತಿದ್ರು, ನಾವು ಈ ಥರ ಅಪವರ್ತಿಸ್ತಿದ್ದೀವಿ. ಈಗ ಅದು ಉಲ್ಟಾ ಕೊಟ್ಟಿದ್ದಾರೆ, ನಾವು ಅದನ್ನ ಹೊಳ್ಳಿ ಕಂಡುಹಿಡಿಬೇಕಾಗ್ತದೆ. ಇಲ್ಲಿ ಫೋರ್ ಎಕ್ಸ್ ಸ್ಕ್ವೇರ್ ಅಂತ ಐತಲ್ಲ, ಫೋರ್ ಎಕ್ಸ್ ಸ್ಕ್ವೇರ್ ಅಂದ್ರೆ ಎರಡರ ವರ್ಗನೇ ನಾಲ್ಕ, ಹಾಗಾದ್ರೆ ಟೂ ಎಕ್ಸ್ ಅಂತ ಬರ್ಕೋಬೋದು ಇದನ್ನ, ಟೂ ಎಕ್ಸ್ ಪ್ಲಸ್ ಒಂಬತ್ತು ವೈ ಸ್ಕ್ವೇರ್ ಅಂದ್ರೆ ತ್ರೀ ವೈ ಅಂತ ಬರ್ಕೋಬೋದಾ, ತ್ರೀ ವೈ ಸ್ಕ್ವೇರ್ ಪ್ಲಸ್ ಇಲ್ಲಿ ಹದಿನಾರು ಐತಿ, ಹೌದಾ? ಇಲ್ಲಿ ಜೆಡ್ ಜೆಡ್ ಎಲ್ ಜೆಡ್ ಇರ್ತೈತೋ ಅಲ್ಲಿ ಮೈನಸ್ ಇರೋದ್ರಿಂದ ಇದನ್ನ ಮೈನಸ್ ನಾಲ್ಕು ಜೆಡ್ ಅಂತ ಬರ್ಕೋಬೇಕಾಗ್ತದೆ. ಹ್ಞೂ ಜೆಡ್ ಸ್ಕ್ವೇರ್ ಪ್ಲಸ್ ಈಗ ನೋಡ್ರಿ ಎ ಬೆಲೆ ಎಷ್ಟು ಬರ್ಕೊಂಡೇವಿ, ಇದು ಎರಡು ಅಂತೂ ಕಾಮನ್ ಆಗಿರ್ತೈತಿ, ಹಾಂ ಸೂತ್ರದ ಒಳಗಡೆ ಐತಲ್ಲ, ಹ್ಞೂ ಎರಡು ಪ್ಲಸ್ ಎ ದಲ್ಲಿ ಏನು ಬರ್ಕೋತೇವಿ, ಟೂ ಎಕ್ಸ್ ವೈದಲ್ಲಿ ಏನು ಬರ್ಕೊಂಡಿವಿ? ತ್ರೀ ವೈ ಪ್ಲಸ್ ಟೂ ಅಂತೂ ಕಾಮನ್ ಇರ್ತದೆ. ವೈ ಜೆಡ್ ಅಂತಿದೆ, ಹೌದಾ? ವೈ ಜೆಡ್ ಅಂದ್ರೆ ವೈ ಇದ್ದಲ್ಲಿ ಏನು ಬೇಕು? ತ್ರೀ ವೈ ಬರ್ಕೋಬೇಕು. ಜೆಡ್ ಇದ್ದಲ್ಲಿ ಮೈನಸ್ ಫೋರ್ ಜೆಡ್ನ ಬರ್ಕೋಬೇಕು, ಪ್ಲಸ್ ಟೂ ಇರ್ತದೆ. ಎಕ್ಸ್ ಇದ್ದಲ್ಲಿ ಏನು ಬರ್ಕೋತೀವಿ? ಎಕ್ಸ್ ಇದ್ದಲ್ಲಿ ಟೂ ಎಕ್ಸ್ ಇದೆ. ವೈ ಇದ್ದಲ್ಲಿ, ಸಾರಿ, ಜೆಡ್ ಇದ್ದಲ್ಲಿ ಏನಿದೆಪ್ಪ ಅಂದ್ರೆ ಮೈನಸ್ ಫೋರ್ ಜೆಡ್ ಇದೆ, ಮೈನಸ್ ಫೋರ್ ಜೆಡ್ ಇದು, ಹೌದಾ? ಇಷ್ಟು ಬರ್ಕೊಂಡೆ ಒಂದ ನೋಡ್ರಿ. ಇದು ಗುಣಿಸ್ದಾಗ ಹೊಳೆ ಬರ್ತೈತಿಲ್ಲ ನೋಡ್ರಿ. ಎರಡು ಎರಡೇ ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡು ಎಕ್ಸ್ ವೈ ಬರ್ತದೆ. ಎರಡು ಮೂರ್ಲೆ ಆರು, ಆರು ನಾಲ್ಕಲೆ ಇಪ್ಪತ್ನಾಲ್ಕು ವೈ ಜೆಡ್ ಬರ್ತದೆ. ಎರಡು ನೆಕ್ಸ್ಟ್ ಎರಡು ಎರಡಲೆ ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು ಎಕ್ಸ್ ಜೆಡ್ ಅಂತ ಬರ್ತದೆ. ಹಾಗಾದರೆ ಏನು ಮಿಸ್ ಆಗಂಗಿಲ್ಲ. ಹಾಗಾದ್ರೆ ಇದನ್ನ ಯಾವ ಥರ ಬರಿಬೋದು ನಾವು? Two x plus three y minus four z whole square ಅಂತ ಬರಿಬೋದು. ಹಾಗಾದರೆ ಇದನ್ನೇ ಯಾವ ಟೈಮ್ನ ಬರಿಬೇಕು? Two x plus three y plus minus four z, next two x plus three y minus four z. ಇದನ್ನೇ ಎರಡು ಟೈಮ್ನ ಬರೆದ್ರೆ ನಾವು ಎಕ್ಸ್ಪಾಂಡ್ ಫಾರ್ಮ್ನಲ್ಲಿ ಬರ್ದಂಗೆ ಆಗ್ತದೆ. ನೆಕ್ಸ್ಟ್ ಇದೇ ರೀತಿಯಾಗಿ ಇನ್ನೊಂದು ಪ್ರಶ್ನೆನ ಇಲ್ಲಿ ಕೊಟ್ಟಿದ್ದಾನೆ. ಇದನ್ನು ಕೂಡ ಅದೇ ರೀತಿಯಾಗಿ ಬರೀಬೇಕು. Two x plus y square plus eight z z square minus two root x y plus four root two y z minus eight x z ಅಂತಿದೆ. ಹಾಗಾದರೆ ಇದನ್ನು ಕೂಡ ಟೂ ಎಕ್ಸ್ ಸ್ಕ್ವೇರ್ ಐತಲ್ಲ, ಇದನ್ನು ರೂಟ್ ಎಕ್ಸ್ ಸ್ಕ್ವೇರ್ನ ಬರಿತಿದ್ದೀನಿ. ವೈ ಸ್ಕ್ವೇರ್ ಅಂದರೆ ಮೈನಸ್ ವೈ ಸ್ಕ್ವೇರ್ನ ಬರಿಬೋದು. ಯಾಕಪ್ಪ ಅಂದರೆ ಹಾಂ ಪ್ಲಸ್ ಇಂಟು ಮೈನಸ್ ಇಲ್ಲಿ ಮೈನಸ್ ಆಗಬೇಕು. ನೆಕ್ಸ್ಟ್ ಏಟ್ ಸ್ಕ್ವೇರ್ ಐತಲ್ಲ, minus two root two Z ಸ್ಕ್ವೇರ್ನ ನಾವು ಇಲ್ಲಿ ಬರಿಬೇಕು. ಬರ್ಕೊಂಡು ಇದನ್ನ ಎಕ್ಸ್ಪಾಂಡ್ ಮಾಡ್ತೀನಿ ನೋಡ್ರಿ. ಈಗ ಪ್ಲಸ್ ಇಲ್ಲಿ ರೂಟ್ ಐತಲ್ಲ, ರೂಟ್ ಟು ಸ್ಕ್ವೇರ್ ಆಗ್ಬೇಕಪ್ಪ ಅಂದ್ರೆ plus two root x two x, ಇಲ್ಲಿ ಮೈನಸ್ ವೈ ಪ್ಲಸ್ ಏನಪ್ಪ ಅಂದ್ರೆ two minus y minus two root two z x plus two, next root two x minus two root two ಇಷ್ಟು ಬರ್ಕೊಂಡು ನೆಕ್ಸ್ಟ್ ಇದ್ರ ಒಳಗಡೆ root two x minus y, next ಇದು ಎರಡು ಕಾಮನ್ ತೆಗೆದು ಇಲ್ಲಿ ಟೂ ಇದೆ ನೋಡ್ರಿ, ಟೂ ರೂಟ್ ಟು ಜೆಡ್ ಸ್ಕ್ವೇರ್ನ ಬರ್ಕೋಬೇಕು. ಇದನ್ನೇ ಎರಡು ಸಲ ಏನು ಮಾಡಬೇಕಪ್ಪ ಅಂದ್ರೆ ಪದಗಳಲ್ಲಿ ಬರಿಬೇಕು. ಇದೇ ಸೇಮ್ನ ಇದೊಂದು ಪದ, ಇದೊಂದು ಪದ, ಎರಡು ಪದದಲ್ಲಿ ಇದನ್ನ ಬರೆದಾಗ ನಮ್ಗೆ ಯಾವ ಫಾರ್ಮೇಶನ್ ಇವು ಎರಡೂ ಕೂಡ ಏನು ಮಾಡ್ತದಪ್ಪ ಅಂದ್ರೆ ಅಪವರ್ತಿಸಿದಂಗೆ ಆಗ್ತದೆ. ಇಲ್ಲಿ ಹೇಳುವ ಹೊತ್ನ್ಯಾಗ ಒಂದು ಸ್ವಲ್ಪ ಏನಾಗ್ತದಪ್ಪ ಅಂದ್ರೆ ಸ್ಪೀಡ್ ಆಗ್ತದೆ. ಯಾಕಪ್ಪ ಅಂದ್ರೆ ಇಲ್ಲಿ ನಾವು ಆಲ್ರೆಡಿ ಏನು ಮಾಡಿರ್ತೀನಪ್ಪ ಅಂದ್ರೆ ಇವಕ್ಕನ್ನು ಬಿಡಿಸ್ಕೊಂಡ್ಬಿಟ್ಟಿರ್ತಿರ್ತೀನಿ. ಒಂದು ವೇಳೆ ಇದನ್ನೇ ಬಿಡಿಸ್ಕೊತ ಹೋದ್ರೆ ಲೇಟ್ ಆಗ್ತದೆ. ಅದ್ರ ಸಲುವಾಗಿ ಆ, ಎಲ್ಲವೂ ಕೂಡ ಈ ಥರನ ಬಿಡಿಸಿರ್ತಿರ್ತೀನಿ. ನೀವು ವಿಡಿಯೋನ ಪಾಸ್ ಮಾಡಿ ಇವು ಕೂಡ ಬರ್ಕೋತ ಬರ್ರಿ. ಫಸ್ಟ್ ನಮ್ಮ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಧನ್ಯವಾದ.